ಏಕಂ ಸರ್ವಂ ಚಿತ್ತಮಾನಂದಪೂರ್ಣಂ.
ಗ್ರಹಗಳಂತ ಹೇಳಿದಾಗ ಒಂದು ನಿರ್ದಿಷ್ಟವಾದಂಥ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಬಹಳ ಸಂಚಿಕೆಯಲ್ಲಿ ನಿಮಗೆ ತಿಳಿಸ್ಕೊಡ್ತಾನೆ ಇದ್ದೀನಿ. ಒಂದೊಂದು ಗ್ರಹನೂ, ಒಂದು ಸೂರ್ಯಗ್ರಹ ಅಂತ ಹೇಳಿದ್ರೆ ತಿಂಗಳಿಗೊಮ್ಮೆ ಒಂದು ರಾಶಿಯಿಂದ ಒಂದು ರಾಶಿಯನ್ನು ಪ್ರವೇಶ ಮಾಡಿದ್ರೆ ಅದನ್ನು ಸಂಕ್ರಮಣ ಅಂತ ಕರೆಯುವಂಥದ್ದಿರುತ್ತೆ. ಮತ್ತು ಅದೇ ರೀತಿ ಸಹ ಗುರು ಒಂದು ವರ್ಷ ಅವಧಿಯನ್ನು ತೆಗೆದುಕೊಂಡ್ರೆ, ಶನಿ ಬಂದು ಎರಡೂವರೆ ವರ್ಷ ಸಾಡೆ ಸಾತ್ ಅಂತ ನಡೆಯುತ್ತಲ್ವಾ, ಎರಡೂವರೆ ವರ್ಷ ಈ ಒಂದು ರಾಶಿಯಿಂದ ಒಂದು ರಾಶಿಗೆ ಪ್ರವೇಶ ಮಾಡಲಿಕ್ಕೆ ಅವಧಿಯನ್ನು ತೆಗೆದುಕೊಳ್ಳುತ್ತೆ. ಅದೇ ರೀತಿ ಗ್ರಹಗಳಂತ ಹೇಳಿದ್ರೆ ಏಳು ಗ್ರಹಗಳು, ಎರಡು ಛಾಯಾಗ್ರಹಗಳು, ಉಪಗ್ರಹಗಳು ಅಂತಲೇ ಹೇಳ್ತೀವಿ. ಇದರಲ್ಲಿ ಪ್ರಮುಖವಾಗಿ ರಾಹುಕೇತು ಅನ್ನುವಂಥದ್ದು. ಈ ಚಲನವಲನಗಳನ್ನು ನಾವು ನೋಡಿದಾಗ ನೋಡಿ, ಸೂರ್ಯಗ್ರಹ ಏನಾಗುತ್ತೆ ಅಂದರೆ ನೇರವಾಗಿ ಚಲನವಲನ ಆಗುವಂಥದ್ದು ಇರುತ್ತೆ. ಈ ರಾ ರಾಹುಕೇತು ಉಲ್ಟಾ ಪಲ್ಟಾನೂ ಸಹ ಚಲನವಲನ ಆಗುವಂಥದ್ದಿದೆ. ಈಗ ಆಗ್ತಾ ಇರೋದು ಅಷ್ಟೇ, ಈ ಎರಡು ಸಾವಿರದ ಹತ್ತೊಂಬತ್ತು ಇವತ್ತಿಂದ ಅಂದರೆ ಏಳನೇ ತಾರೀಕಿಂದ ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ರಾಹು ಬಂದು ಕರ್ಕಾಟಕ ರಾಶಿಯಲ್ಲಿ ಇರೋದ್ರಿಂದ ಈಗ ಮಿಥುನ ರಾಶಿಗೆ ಉಲ್ಟಾ ಪ್ರ ಪ್ರದಕ್ಷಿಣೆ ಮಾಡ್ತಾ ಇದೆ. ಮತ್ತು ಕೇತು ಬಂದು ಮಕರ ರಾಶಿಯಿಂದ ಧನು ರಾ ಅದರಲ್ಲಿ ಸಹ ಧನುಸ್ಸು ರಾಶಿಗೆ ಪ್ರವೇಶ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಎಲ್ಲ ಇಲ್ಲಿ ರಾಹುಕೇತು ಪ್ರವೇಶದಿಂದ ಈ ಗೋಚಾರದಲ್ಲಿ ಎಲ್ಲರೂ ಭಯ ಬಿದ್ದುಬಿಟ್ಟಿದ್ದಾರೆ. ಎಲ್ಲರೂ ಸಹ ಎಲ್ಲ ಕೆಲವೊಂದು ವಿಚಾರದಲ್ಲಿ ಏನೋ ರಾಹು ಪ್ರಭಾವ ಏನೋ ತೊಂದರೆ ಆಗುತ್ತಂತ ಅಥವಾ ಕಂಟಕ ಆಗುತ್ತಂತೆ, ಖಂಡಿತ ಅಂಥದ್ದು ಯಾವುದೂ ಇಲ್ಲ. ಯಾಕಂತ ಹೇಳಿದ್ರೆ ನನಗೆ ಕಚೇರಿಗೆ ಎಷ್ಟೋ ಜನ ಕರೆ ಮಾಡಿ ಕೇಳ್ತಾ ಇರ್ತಾರೆ, ಗುರುಗಳೇ ಇದೇನೋ ರಾಹು ಪ್ರಭಾವ ಅಂತೆ ಎಲ್ಲ ಹೇಳ್ತಾ ಇದ್ದಾರೆ, ಏನು ಮಾಡ್ಕೋಬೇಕು, ಏನು ಪರಿಹಾರ? ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು ಎಲ್ಲ ಗ್ರಹಗಳು ತೊಂದರೆ ಮಾಡುತ್ತೆ ಅನ್ನುವಂಥದ್ದು ಏನಿಲ್ಲ. ಅದಕ್ಕೆ ನಿರ್ದಿಷ್ಟವಾದಂತಹ ಪರಿಹಾರ, ಪೂಜೆ ಪುನಸ್ಕಾರಗಳು ಬಹಳಷ್ಟು ಇದ್ದಾವೆ, ನಾವು ತಿಳ್ಕೋಬೇಕಷ್ಟೇ. ಒಂದು ಪ್ರಮುಖವಾಗಿ ರಾಹು ಬಂದು ಮಿಥುನ ರಾಶಿಗೆ ಉಚ್ಚ ಸ್ಥಾನ ಆಗಿರುತ್ತೆ, ಕೇತು ಬಂದು ಧನುರ್ರಾಶಿಗೆ ಉಚ್ಚ ಸ್ಥಾನ, ನೀಚ ಸ್ಥಾನ, ಉಚ್ಚ ಸ್ಥಾನ, ಮೂಲ ತ್ರಿಕೋಣ ಸ್ಥಾನ ಅಂತ ಹೇಳ್ತೀವಿ. ಬಹಳ ಪ್ರಮುಖವಾಗಿರುವಂಥದ್ದು. ಇದನ್ನು ನಾವು ತಿಳ್ಕೊಂಡು ಪರಿಹಾರವನ್ನು ಮಾಡ್ಕೋಬೇಕು. ಆದರೆ ಕರ್ಕಾಟಕ ರಾಶಿ ಇರೋವರೆಗೂ ಮಕ್ಕಳಲ್ಲಿ ಓದೋದು ನೆನಪಿರೋ ಶಕ್ತಿ ಇರ್ತಾ ಇರಲಿಲ್ಲ, ಚಂಚಲತೆ ಜಾಸ್ತಿ ಇರ್ತಾ ಇತ್ತು. ಅದರಿಂದ ಈ ಮುಕ್ತಿ ಹೊಂದುವಂಥ ಕೆಲಸ ಆಗ್ತಾ ಇದೆ ಇಲ್ಲಿ. ಮತ್ತು ಅದೇ ರೀತಿ ಕರ್ಕಾಟಕ ರಾಶಿಯಲ್ಲಿ ಯಾವ ರೀತಿ ರಾಹು ಪ್ರಭಾವ ಇತ್ತು, ಈ ಮಕರ ರಾಶಿಗೂ ಅಷ್ಟೇ ಚಂಚಲತೆ ಜಾಸ್ತಿ ಇತ್ತು, ಕೆಲಸಗಳು ಆಗ್ತಾ ಇರಲಿಲ್ಲ, ಆಗುವಂಥ ಕೆಲಸ ಗೌರ್ಮೆಂಟ್ ಕೆಲಸದಲ್ಲಿ ಪ್ರಮೋಷನ್ ಸಿಗ್ತಾ ಇಲ್ಲ, ವರ್ಗಾವಣೆ ಆಗ್ತಾ ಇಲ್ಲ, ಇವೆಲ್ಲ ಸಮಸ್ಯೆಗಳು ಹೆಚ್ಚಿನ ಮಟ್ಟಿಗೆ ಕಾಡ್ತಾ ಇರುವಂತಹ ಮಕರ ರಾಶಿಯವರಿಗೆ ಒಂದು ದೊಡ್ಡದಾದಂಥ ಬಿಗ್ ರಿಲೀಸ್ ಆಗ್ತಾ ಇದ್ದಾರೆ ಇವತ್ತು, ಬಹಳ ಅದ್ಭುತವಾದಂತಹದ್ದು. ಮತ್ತೆ ಧನುರ್ ರಾಶಿಗೆ ಕೇತು ಬಂದಿದ್ದಾನೆ, ಏನೋ ತೊಂದರೆ ಆಗುತ್ತೆ, ಖಂಡಿತ ಏನಿಲ್ಲ, ಒಳ್ಳೇದಾಗುವಂಥದ್ದಿದೆ. ಸೊ ಏನು ಮಾಡ್ಕೋಬಹುದು? ಈಗ ಗ್ರಹಗಳ ಪ್ರಭಾವ ಹೆಚ್ಚಿನ ಮಟ್ಟಿಗೆ ಇಲ್ಲಿ ನಾವು ಬದಲಾವಣೆ ಆಗ್ತಾ ಇರೋದ್ರಿಂದ ಇವತ್ತು ಮಾಡಲೇಬೇಕಾದಂತಹ ಕೆಲವೊಂದು ನಿಯಮಗಳಿದ್ದಾವೆ. ಅದರಲ್ಲಿ ರಾಹು ಪರಿಹಾರ ಅಂತ ಹೇಳ್ತೀವಿ, ಗಮನಿಸಬಹುದು ನೋಡಿ. ರಾಹು ಗ್ರಹ ಈಗ ಧನುರಾಶಿಗೆ ಏನು ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇರೋದ್ರಿಂದ ಆದಷ್ಟು ಸಹ ಈ ಎರಡೂ ರಾಶಿಯವರು ಮಾಡ್ಕೋಬೇಕಾಗಿರುವಂಥ ಪರಿಹಾರ. ಯಾರು? ಕರ್ಕಾಟಕ ರಾಶಿಯವರು ಮತ್ತು ಮಿಥುನ ರಾಶಿಯವರು ಇಬ್ಬರೂ ನಾನು ಹೇಳುವಂಥ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೋಬಹುದು. ಏನು ಪೂಜೆ ನೋಡೋಣ. ನೋಡಿ, ರಾಹು ಪರಿಹಾರ ಯಾವ ರೀತಿ ಅಂದರೆ, ಈ ಬೂದಿ ಬಣ್ಣದ ರವಿಕೆ ಮತ್ತು ಕಪ್ಪು ಉದ್ದಿನ ಕಾಳಿನ ಜೊತೆ ಹನುಮಂತನ ದೇವಸ್ಥಾನಕ್ಕೆ ಒಂದು ದಾನ ಅಂತ ಕೊಡುವಂಥದ್ದು. ಅಥವಾ ಈ ರಾಹು ಪೀಡ ಪರಿಹಾರ ಅಂತಿದೆ ಮಂತ್ರ, ಮನೆಯಲ್ಲೇ ಮಾಡ್ಕೋಬಹುದು. ಈ ದೇವಸ್ಥಾನಕ್ಕೆ ಹೋಗಿ ಕೊಡಬೇಕು ಅನ್ನುವಂಥದ್ದು ಅವಶ್ಯಕತೆ ಏನೇ ಇಲ್ಲ. ಮನೆಯಲ್ಲೇ ಜಪ ಮಾಡುವಂಥದ್ದಂದ್ರೆ ಇವತ್ತು ಸಂಜೆ ಮಾಡಿದ್ರೇನು ಬಹಳ ಒಳ್ಳೆಯದು. ನೋಡಿ, ಮಂತ್ರ ಹೇಗಿದೆ, ರಾಹು ಪೀಡ ಪರಿಹಾರ ಮಂತ್ರ. ಮಹಾಶೀರ್ಷೋ ಮಹಾವಕ್ರೋ ದೀರ್ಘದಂಷ್ಟೋ ಮಹಾಬಲಃ ಅತನಚ್ಚೋರ್ಧ ಕೇಶವಚ್ಚ ಪೀಡಾ ಹರತುಮೇ ತಮಃ. ತಮಃ ಅಂತ ಹೇಳಿದ್ರೆ ರಾಹು ಅಂತ ಹೇಳ್ತೀವಿ. ಈ ರಾಹು ಪೀಡಾ ಪರಿಹಾರವನ್ನು ಸಹ ಕನಿಷ್ಠ ಪಕ್ಷ ನೂರ ಎಂಟು ಸತಿ ಐವತ್ನಾಲ್ಕು ಸತಿ ಈ ರೀತಿ ಜಪವನ್ನು ಮಾಡೋದ್ರಿಂದನೂ ಈ ರಾಹು ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾಗ ಕರ್ಕಾಟಕ ರಾಶಿಯವರಿಗೆ ಇನ್ನಷ್ಟು ಶುಭ ಫಲವನ್ನು ಕೊಡುವಂಥ ಸಾಧ್ಯತೆ ಇರುತ್ತೆ. ಅದನ್ನೆಲ್ಲ ನಾವು ಬಾಧಕ ಸಾಧಕಗಳನ್ನು ನೋಡ್ಕೋಬೇಕಾಗುತ್ತೆ. ಅದೇ ರೀತಿ ಸಹ ಈಗಾಗಲೇ ಒಂದು ಮಕರ ರಾಶಿಯಿಂದ ಧನುರ್ ರಾಶಿಗೆ ಕೇತು ಪ್ರವೇಶ ಮಾಡ್ತಾ ಇರೋದ್ರಿಂದ ಮಕರ ರಾಶಿಯವರು ಮತ್ತೆ ಧನುರ್ ರಾಶಿ ಇಬ್ಬರೂ ಸಹ ಈ ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ ಕೇತು ಪ್ರವೇಶದಿಂದ. ಹಾಗಾದ್ರೆ ಕೇತು ಏನು ಪರಿಹಾರ ಮಾಡ್ಕೋಬೇಕು ನೋಡಿ, ಕೇತುಗೆ ಇದು ಸರಳವಾಗಿ ಮಾಡ್ಕೊಳ್ಳೋದು ಚಿತ್ರವರ್ಣ ರವಿಕೆ, ಅಂದ್ರೆ ಬಣ್ಣ ಬಣ್ಣದ ಒಂದು ರವಿಕೆನ ಸಿದ್ಧಪಡಿಸ್ಕೋಬೇಕಾಗುತ್ತೆ. ನಂತರ ಹುರುಳಿಕಾಳು ಪೂಜೆಯನ್ನು ಮಾಡಿ ಗಣಪತಿಯ ದೇವಸ್ಥಾನಕ್ಕೆ ದಾನ ಕೊಡಬೇಕು. ಗಮನಿಸಬಹುದು, ನಾನು ಕೆಲವೊಂದು ದೇವಸ್ಥಾನಕ್ಕೆ ಆಂಜನೇಯನಿಗೆ ಕೊಡಿ, ಗಣಪತಿ ದೇವಸ್ಥಾನಕ್ಕೆ ಕೊಡಿ ಅಂತ ಹೇಳ್ತಾ ಇರ್ತೇವೆ. ಅಧಿದೇವತ ಪ್ರತ್ಯಧಿ ದೇವತೆಗಳು ಅಂತ ಹೇಳ್ತೀವಿ. ನೋಡಿ, ಕೇತುಗೆ ಅಭಿಮಾನ ದೇವತೆ ಅಂತ ಹೇಳ್ತೀವಿ ಗಣಪತಿ. ಆಗ ಗಣಪತಿ ಮರೆ ಹೋದಾಗ ಕೇತು ದೋಷಗಳು, ಕೇತು ಕಂಟಕಗಳು ನಿವಾರಣೆ ಆಗುವಂಥದ್ದು ಇರುತ್ತೆ. ಅಥವಾ ಈ ಕೇತು ಪೀಡಾ ಪರಿಹಾರ ಮಂತ್ರವನ್ನು ಸಹ ಮನೆಯಲ್ಲೇ ಜಪವನ್ನು ಮಾಡಬಹುದು. ಮಂತ್ರ ಹೇಗಿದೆ ನೋಡಿ, ಮಂತ್ರ ಹೇಗಿದೆ: ಅನೇಕ ರೂಪ ವರ್ಣೈಶ್ಚ ಶತಶೋತಃ ಸ ಸತಶೋತಃ ಅಂತ ಹೇಳ್ತೀವಿ. ಸಹಸ್ರ ಉತ್ಪಾದ ರೂಪಿ ಜಗತಂ ಪೀಡಾ ಅರುತುಮೇ ಕೇತುಹು ಅಂತ ಹೇಳ್ತೀವಿ, ಮತ್ತೆ ಅಥವಾ ಶಿಖಿ ಅಂತಲೂ ಹೇಳ್ತೀವಿ. ಹಾಗಾಗಿ ಕೇತುವಿನ ಪೀಡಾ ಪರಿಹಾರ ಮಂತ್ರವನ್ನು ಸಹ ಹೇಳಿ ಅದನ್ನು ಒಂದು ಗಣಪತಿ ದೇವಸ್ಥಾನಕ್ಕೆ ದಾನವನ್ನು ಕೊಡೋದಾಗ್ಲಿ ಅಥವಾ ಮನೆಯಲ್ಲೇ ಒಂದು ಗಣಪತಿ ವಿಗ್ರಹವನ್ನು ಇಟ್ಟು ಪೂಜೆ ಮಾಡುವಂಥದ್ರಿಂದ ಈ ರಾಹು ಕೇತುಗಳ ಚಲನವಲನಗಳಲ್ಲಿ ಬರುವಂತಹ ದೃಷ್ಟಿ ದೋಷಗಳಾಗ್ಬೋದು, ಅಥವಾ ಈಗಾಗಲೇ ಕೆಲಸಗಳು ಆಗ್ತಾ ಇಲ್ಲ ಅನ್ನೋ ಒಂದು ಸಮಸ್ಯೆಗಳಾಗ್ಬೋದು, ಇವೆಲ್ಲವೂ ಸಹ ನಿವಾರಣೆ ಆಗುವಂಥದ್ದಿರುತ್ತೆ. ನಾವು ಗಮನಿಸಬಹುದು, ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಹತ್ತನೇ ತಿಂಗಳಲ್ಲಿ ಗುರುಬಲ ಒಂದು ಕರ್ಕಾಟಕ ರಾಶಿಯವರಿಗೆ ಬಂತು. ಅಲ್ಲಿ ಗುರು ಏನಾಗುತ್ತೋ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡಿದ್ರೂ ಸಹ ಈ ಕರ್ಕಾಟಕ ರಾಶಿಯವರಿಗೆ ಕಿಂಚಿತ್ತು ಫಲ ಕೊಡ್ತಾ ಇರಲಿಲ್ಲ. ಅಂತಹದ್ದು ತೊಂದರೆ ಕೊಡ್ತಾ ಇದ್ದಿದ್ದು ರಾಹು ಸಮಸ್ಯೆ ಆಗಿತ್ತು ಗೋಚಾರದಲ್ಲಿ. ಈ ರಾಹು ಸಮಸ್ಯೆ ಆಗಿರುವಂಥದ್ದು ಈಗಾಗಲೇ ಏನಾಗ್ತಾ ಇದೆ, ರಾಹು ಉಚ್ಚಸ್ಥಾನಕ್ಕೆ ಮಿಥುನ ರಾಶಿಗೆ ಹನ್ನೆರಡನೇ ಮನೆಗೆ ಹೋಗೋದ್ರಿಂದ ಈಗೇನು ಪ್ರಮೋಷನ್ ವಿಚಾರ ಆಗ್ಬೋದು, ಅಥವಾ ಕೆಲಸ ಸಿಗ್ತಾ ಇಲ್ಲ, ಅಥವಾ ಮದುವೆ ಆಗ್ತಾ ಇಲ್ಲ ಮಕ್ಕಳಲ್ಲಿ ವಿಚಾರದಲ್ಲಿ, ಇವೆಲ್ಲ ಏನೆಲ್ಲ ಒಂದೆಲ್ಲ ಒಂದು ಸಮಸ್ಯೆಗಳಿತ್ತು ಅದೆಲ್ಲವೂ ಸಹ ನಿವಾರಣೆ ಆಗುವಂಥ ಸಾಧ್ಯತೆ ಕರ್ಕಾಟಕ ರಾಶಿಯವರಿಗೆ ಇದೆ. ಅದು ಹತ್ತನೇ ತಿಂಗಳೊಳಗಡೆ ಮದುವೆ ವಿಚಾರ ಆಗ್ಬೋದು, ಅಥವಾ ಕೆಲಸ ಸಿಗ್ತಾ ಇಲ್ಲ ಅನ್ನುವಂಥ ವಿಚಾರ ಆಗ್ಬೋದು, ಇವೆಲ್ಲವೂ ಸಹ ಬಗೆಹರಿಸ್ಕೊಳ್ಳುವಂಥದ್ದು ಇರುತ್ತೆ. ಹಾಗಾಗಿ ಈ ರಾಹು ಕೇತುಗಳ ಪ್ರಭಾವ ಏನೋ ಭಯ ಬಿದ್ದು ಏನೋ ತೊಂದರೆ ಆಗ್ಬಿಡುತ್ತೆ, ನಮಗೇನೋ ರಾಶಿ ಕಂಟಕ ಇದೆ ಅನ್ನುವಂಥ ಅವಶ್ಯಕತೆ ಇಲ್ಲ. ಸುಮ್ಮನೆ ಅದನ್ನೇ ಯಾವುದೋ ಬೇಡವಂಥ ವಿಚಾರಗಳು ಹೇಗೆ ಹೇಳಿ ಸಮಸ್ಯೆಗಳು ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ ಆಗ್ಬಿಟ್ಟಿದೆ. ಬಹಳ ಅದ್ಭುತವಾದಂಥದ್ದು. ಉಚ್ಚ ಸ್ಥಾನದಲ್ಲಿರೋದ್ರಿಂದ ಗ್ರಹಗಳು ಹೆಚ್ಚಿನ ಮಟ್ಟಿಗೆ ಶುಭ ಫಲಗಳನ್ನೇ ಕೊಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತಮ್ಮ.
ಓಕೆ ಗುರುಜಿ, ಒಬ್ರು ಕಾಲರ್ ರೆಡಿ ಇದ್ದಾರೆ. ನೆಲಮಂಗಲದಿಂದ ಸುಂದ್ರೇಶ್ ಕರೆ ಮಾಡಿದ್ದಾರೆ. ನಮಸ್ತೆ ಸುಂದ್ರೇಶ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮಸ್ತೆ ಮೇಡಮ್. ಮೇಡಮ್, ನನ್ನ ಬಗ್ಗೆ ಆಮೇಲೆ ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ನಿಮ್ ನಿಮ್ಮ ಹುಟ್ಟಿದ ದಿನಾಂಕ ತಿಳಿಸಿ.
ಐದು ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು.
ಐದು ಎರಡು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು.
ಹೌದು.
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿ.
ಸಮಯ ಹನ್ನೆರಡೂವರೆ ಮಧ್ಯರಾತ್ರಿ.
ಮಧ್ಯರಾತ್ರಿ ಹನ್ನೆರಡೂವರೆ. ಹುಟ್ಟಿದ ಸ್ಥಳ?
ಹುಟ್ಟಿದ ಸ್ಥಳ ಶಿವಪುರನೇ ಮೇಡಮ್.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ಮ ಪ್ರಶ್ನೆ ಏನಿದೆ ಕೇಳಿ.
ನಮಸ್ತೆಪ್ಪ, ಏನು ಕೆಲಸ ಮಾಡ್ತಾ ಇದ್ದೀರಾ ತಾವು?
ನಮಸ್ತೆ ಗುರುಜಿ. ಸ್ವಲ್ಪ ಗಾರ್ಮೆಂಟ್ಸಲ್ಲಿ ಹೋಗ್ತಾ ಇದ್ದೆ, ಈಗ ಕೆಲಸಕ್ಕೆ ಹೋಗ್ತಾ ಇಲ್ಲ ಗುರುಜಿ.
ಹ್ಞೂ ಹ್ಞೂ ಈ ಕೆಲಸ
ಕೈಗೆ ಬಂದಿದ್ದು ಬಾಯಿಗೆ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ, ಏನಿಲ್ಲ, ಫುಲ್ಲು ಇದಾಗಿದ್ದೀನಿ.
ಹ್ಞೂ ಹ್ಞೂ ಕೆಲಸ ಹುಡುಕ್ತಾ ಇದ್ದೀರಾ?
ಆಮೇಲೆ ಮನೇಲಿ ಕಿರಿಕಿರಿ. ಹಾಂ, ಮನೇಲಿ ನಮಗೆ ನಮ್ಮ ಮಿಸ್ಸಸ್ಗೆ ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ.
ಹ್ಞೂ ಅವ್ರದ್ದು ಏನು ರಾಶಿ ನಕ್ಷತ್ರ ಬರುತ್ತೆ?
ಅವ್ರದ್ದು ಗೊತ್ತಿಲ್ಲ ಗುರುಜಿ.
ಹ್ಞೂ ಹ್ಞೂ ಆಗಲಿ. ಕರೆಯ ಹೆಸರು?
ಅರುಣಾಂಬಿಕೆ ಅಂತ.
ಕೆಲವೊಂದು ಈ ರಾಶಿಗಳಲ್ಲಿ ಗ್ರಹಮೈತ್ರಕೂಟ ಅಂತ ಹೇಳ್ತೀವಿ. ಏಕ ನಕ್ಷತ್ರ ಅಥವಾ ಗ್ರಹಮೈತ್ರಕೂಟ ಏನಾದರೂ ಸರಿ ಇಲ್ಲ ಅಂದ್ರೂ ದಂಪತಿಗಳೆಲ್ಲ ನಡುವೆ ಒಂದು ಸ್ವಲ್ಪ ಬಿರುಕು ಕಿರಿಕಿರಿ ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋದು ಒಂದು, ಮೊದಲಿಗೆ ಕೆಲಸದ ಅನುಕೂಲ ಆಗಬೇಕು. ನೋಡಿ, ಒಂದು ಪರಿಹಾರ ಕೊಡ್ತೇನೆ ನಿಮಗೆ. ಕೆಲವು ಧಾನ್ಯಗಳು, ಕೆಲವೊಂದು ದೇವತಾ ದರ್ಶನ, ಇದು ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಸುಮ್ಮನೆ ಹೋಮ ಹವನಾದಿಗಳು, ದೊಡ್ಡ ಮಟ್ಟಿಗೆ ಏನೋ ಪೂಜೆಗಳು ಪುನಸ್ಕಾರಗಳು ಅವಶ್ಯಕತೆ ಇಲ್ಲ. ಮೊದಲಿಗೆ ಕೆಲಸ ಸಿಗೋದಕ್ಕೆ ಏನು ಮಾಡ್ಕೋಬೇಕಂತ ಹೇಳಿದ್ರೆ, ಗೋಧಿ ಮತ್ತು ಕಡಲೆಕಾಳು ಎರಡೂ ಸಹ ಪ್ರತಿ ಭಾನುವಾರ ಪೂಜೆಯನ್ನು ಮಾಡಿ ಲಕ್ಷ್ಮೀ ನರಸಿಂಹನ ದೇವಸ್ಥಾನ ಅಥವಾ ರಾಮರ ದೇವಸ್ಥಾನ ಪ್ರಾರ್ಥನೆ ಮಾಡಿಕೊಂಡು ಕೆಲಸ ಸಿಗ್ಲಪ್ಪ ಅಂತೇಳಿ ಒಂದು ಅರ್ಚನೆ ಅಂತ ಮಾಡಿಸಿ ದೇವಸ್ಥಾನದಲ್ಲಿ. ಬಹಳ ಅದ್ಭುತವಾದಂಥ ಪರಿಹಾರ. ಇದನ್ನು ನೀವು ಕನಿಷ್ಠ ಪಕ್ಷ ಒಂದ್ರೆ ಒಂದು ಎರಡು ಸತಿ ನೀವು ಮಾಡಿದ್ರೆ, ನೀವು ಮತ್ತೆ ನೀವು ಕರೆ ಸಿಕ್ಕಿದ ಗುರುಗಳ ಅವತ್ತು ಹೇಳಿದ್ರೆ ನೋಡಿ ನನಗೆ ಕೆಲಸ ಸಿಕ್ತು, ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ನಿಮ್ಗೆ ಅನುಕೂಲ ಆಗುತ್ತೆ. ಮತ್ತು ದಾಂಪತ್ಯಗಳ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಹೊಂದಾಣಿಕೆ ವಿಚಾರದಲ್ಲಿ ಒಂದು ಗ್ರಹ ಮೈತ್ರಕೂಟ ಸರಿಯಾಗಿ ಇಲ್ಲದ ಪಕ್ಷದಲ್ಲಿನೂ ಈ ಮಧ್ಯದಲ್ಲಿ ಬಿರುಕುಂಟಾಗುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಆತ ಜೋಡಿ ಅಂತ ನಿಮಗೇನಾದರೂ ಸಿಕ್ಕಿದ್ರೆ ಅದನ್ನು ನೀವು ಮಲ್ಕೋ ಕೋಣೆಯಲ್ಲಿ ಒಂದು ಅರಿಶಿಣ ಕೊಂಬು ಮತ್ತು ಅದು ಸ್ವಲ್ಪ ಅಕ್ಷತೆ ಹೇಳಿ ಪ್ರಾರ್ಥನೆ ಮಾಡಿ ಕೃಷ್ಣನ ಭಾವಚಿತ್ರದ ಒಂದು ಫೋಟೋವನ್ನು ಇಟ್ಟು ಅದನ್ನು ಒಂದು ಅರಿಶಿಣ ಬಟ್ಟೆಯಲ್ಲಿ ಕಟ್ಟಬೇಕು ಆ ಒಂದು ಆತ ಜೋಡಿಯನ್ನು. ಇದು ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಅನುಕೂಲ ಆಯಿತು ಅಂತ ಹೇಳಿದ್ರೆ ಒಂದು ಅರ್ಧನಾರೀಶ್ವರ ಚಕ್ರವನ್ನು ಬರೆಸಿ. ಇದು ಈಗಾಗಲೇ ಎಲ್ಲರಿಗೂ ಬರೆದು ಕೊಡ್ತಾ ಇದ್ದೇನೆ, ಬಹಳ ಅನುಕೂಲ ಆಗ್ತಾ ಇದೆ. ಇದನ್ನು ಸಹ ನೀವು ಮಾಡ್ಕೋಬಹುದು. ಎಷ್ಟು ಮಾಡಿ ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಸುಂದ್ರೇಶ್.
ಗುರುಜಿ, ಹಾಗೆ ನಮಗೆ ಪ್ರತಿ ಸಂಚಿಕೆಯಲ್ಲೂ ಕೂಡ ಒಂದೊಂದು ಮಂತ್ರನ ತಿಳಿಸ್ಕೊಡ್ತಾ ಇದ್ದೀರಾ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರನ ತಿಳಿಸ್ಕೊಡ್ತೀರಾ?
ಸಾಮಾನ್ಯವಾಗಿ ನಮ್ಮ ವಿಚಾರದಲ್ಲಿ ಬರ್ತಾ ಇರೋದು ದಂಪತಿಗಳ ಹೊಂದಾಣಿಕೆ ಸರಿ ಇಲ್ಲ, ಕಿರಿಕಿರಿ ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಒಂದು ವಿಚಾರದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ತುಂಬಿಸುವಂಥ ಒಂದು ಮಂತ್ರ ಇದೆ. ಅದೇ ಲಕ್ಷ್ಮೀ ನರಸಿಂಹನ ಒಂದು ಮಂತ್ರ. ಮಂತ್ರ ಹೇಗಿದೆ ನೋಡೋಣ. ನೋಡಿ ಹೀಗಿದೆ: ಶ್ರೀಮದ್ ನಿಕೇತನ ಚಕ್ರಪಾಣಿ ಭೋಗೇಂದ್ರ ಭೋಗ ಮಣಿ ರಚಿತ ಪುಣ್ಯಮೂರ್ಧೆ ಅನ್ನುವಂಥದ್ದು. ಮತ್ತು ಯೋಗೇಶ್ವರ ಶಾಶ್ವತ ಶರಣ್ಯ ಭವಾಬ್ಧಿಪೋತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಈ ಮಂತ್ರದಲ್ಲಿ ಏನು ಪಾಸಿಟಿವ್ ಎನರ್ಜಿ ಇದೆ ಗಮನಿಸಬಹುದು. ಲಕ್ಷ್ಮೀ ನರಸಿಂಹನ ಅವತಾರ ನಾವು ನೋಡಬೇಕು, ಉಗ್ರ ಸ್ವರೂಪ ಅಂತ ಹೇಳ್ತೀವಿ. ಅದು ಲಕ್ಷ್ಮೀ ಸಮೇತವಾಗಿದ್ದರೆ ಎಂಥ ಉಗ್ರವಾಗಿ ಕಿರಿಕಿರಿ ಜಗಳಗಳು ಹಾಕ್ತಾ ಇದ್ರೇನೋ ಈ ಮಂತ್ರ ಜಪದಿಂದ ಅಥವಾ ಅಶ್ವತ್ಥ ವೃಕ್ಷದ ಎಲೆಯಲ್ಲಿ ಈ ಮಂತ್ರವನ್ನು ಬರೆದು ದೇವರ ಕೋಣೆಯಲ್ಲಿ ಇಟ್ಟು ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು, ಬಹಳ ದೊಡ್ಡ ಮಟ್ಟಿಗೆ ಜಗಳ ಹಾಕ್ತಾ ಇದೆ ಅನ್ನುವಂಥದ್ದು ಹಂತ ಹಂತವಾಗಿ ಕಡಿಮೆ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಮಂತ್ರಗಳಲ್ಲಿನೂ ಒಂದು ಪಾಸಿಟಿವ್ ಎನರ್ಜಿ ಬರುವಂಥ ಮಂತ್ರ ಆಗಿರುತ್ತೆ. ಇದು ಮನೆಯಲ್ಲಿ ಹೇಳ್ಕೋಬಹುದು ಅಥವಾ ಈ ರೀತಿ ಬರೆದು ಇಟ್ಟು ಪೂಜೆಯನ್ನು ಮಾಡಬಹುದು.
एकं सर्वं चित्तमानन्दपूर्णम्।